ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಎಲ್ಲರಿಗೂ ಶ್ರೀ ಕ್ಷೇತ್ರ mantralaya ಕ್ಕೆ ಸ್ವಾಗತ ಸುಸ್ವಾಗತ.
ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ.
ಹಲೋ ಎಲ್ರಿಗೂ ನಮಸ್ಕಾರ. ನಾವು ನಿಮ್ಮ ಎಸ್ಕೇಪ್ ಟ್ರಾವೆಲರ್ಸ್.
ನಾವು ಇವಾಗ ಹೊಸ trip ನ ಸ್ಟಾರ್ಟ್ ಮಾಡಿದ್ದೀವಿ. ಈ ಸಾರಿ ನಾವು ಕಾರ್ನಲ್ಲಿ trip ಹೋಗ್ತಾ ಇದ್ದೀವಿ. ಇದು ಒಂದು ಅದ್ಭುತವಾದ trip, ಯಾಕೆಂದ್ರೆ ಇಲ್ಲಿ ಸಾಕಷ್ಟು ಪ್ಲೇಸಸ್ನ ನಾವು ಕವರ್ ಮಾಡ್ತೀವಿ. ಇದರಲ್ಲಿ ಎರಡು ಮೇಜರ್ ಮಹಾಶಕ್ತಿ ಪೀಠಗಳಿದೆ, ಹಾಗೆ ಒಂದು ಜ್ಯೋತಿರ್ಲಿಂಗ ಇದೆ, ಹಾಗೆ ಗುರು ragavendra ಸ್ವಾಮಿಗಳ ದರ್ಶನ ಕೂಡ ಮಾಡ್ತಿದ್ದೀವಿ. ತುಂಬಾ ಅದ್ಭುತವಾದ trip ಇರತ್ತೆ. ಫೋರ್ ಡೇಸ್ ಅಲ್ಲಿ ಸಾಕಷ್ಟು ಪ್ಲೇಸಸ್ನ ನೋಡ್ತಿದ್ದೀವಿ ಇವಾಗ.
ನಾವು ಪ್ಲಾನ್ ಮಾಡಿರೋ ಪ್ರಕಾರ ಒಂದು ಸೆವೆನ್ ಏಯ್ಟ್ temples ನ ವಿಸಿಟ್ ಮಾಡ್ಬೇಕು ಅನ್ಕೊಂಡಿದೀವಿ ಈ trip ಲ್ಲಿ. ನೋಡೋಣ ಎಷ್ಟು ವಿಸಿಟ್ ಮಾಡ್ಬೋದು ಅಂತ.
ಈಗ ನಾವು ಕಾರ್ನಲ್ಲಿ ಟ್ರಾವೆಲ್ ಮಾಡ್ತಿದ್ರು ನೀವು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಲ್ಲಿ ಬಂದ್ರು ಹೇಗೆ ಇದನ್ನ ಕವರ್ ಮಾಡ್ಬೋದು ಅಂತ ಕೂಡ ನಿಮ್ಗೆ ಹೇಳ್ತೀವಿ.
ಈ ಟ್ರಾವೆಲ್ ಸೀರೀಸ್ನ ನೀವು ಕಂಪ್ಲೀಟ್ ಆಗಿ ನೋಡಿದ್ರೆ ನಾವು ಎಲ್ಲೆಲ್ಲಿ ಹೋಗಿದ್ವಿ, ಯಾವ ಪ್ಲೇಸಸ್ನ ಕವರ್ ಮಾಡ್ಬೋದು ಫೋರ್ ಡೇಸಲ್ಲಿ ಅನ್ನುವ ಸಂಪೂರ್ಣ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ಸಿಗುತ್ತೆ.
ನಮ್ಮ ಮೊದಲನೇ ಸ್ಟಾಪ್ ಬಂದ್ಬಿಟ್ಟು mantralaya ಕ್ಕೆ ಹೋಗ್ತಾ ಇದೀವಿ. mantralaya ಕ್ಕೆ ಹೋಗಿ ಗುರು ಸಾರ್ವಭೌಮರ ದರ್ಶನ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ನಾವು ತುಮಕೂರ್ನ ಬೆಳಗಿನ ಜಾವ ಕರೆಕ್ಟಾಗಿ ಎರಡೂವರೆಗೆ ಬಿಟ್ಟಿದ್ದೀವಿ. ಈಗ ಆಲ್ಮೋಸ್ಟ್ ನಮ್ಗೆ around nine nine o'clock ಆಗಿದೆ. ಇನ್ನು ಅರ್ಧ ಗಂಟೆಲಿ ನಾವು mantralayana ರೀಚ್ ಆಗ್ತಾ ಇದೀವಿ.
ನಮಗೆ ತುಮಕೂರು ಟು mantralaya ಬಂದ್ಬಿಟ್ಟು ಅರೌಂಡ್ ತ್ರೀ ಸೆವೆಂಟಿ ಕಿಲೋಮೀಟರ್ಸ್ ಆಗುತ್ತೆ. ಸೊ ಈ ಜರ್ನಿ ನಮಗೆ ಸಿಕ್ಸ್ ಟು ಸೆವೆನ್ ಅವರ್ಸ್ ಆಗುತ್ತೆ ನಾವು ಕಾರಲ್ಲಿ ಬಂದಿರೋದ್ರಿಂದ. ನಿಮಗೆ ತುಮಕೂರಿಂದ ಬರಬೇಕಂದ್ರೆ ಡೈರೆಕ್ಟ್ ಬಸ್ಸಸ್ ಯಾವುದೂ ಅವೈಲೇಬಲ್ ಇಲ್ಲ. ಸೊ ನಿಮಗೆ ಟ್ರೈನ್ಸ್ ಅವೈಲೇಬಲ್ ಇದೆ, ಅದು ವೀಕ್ಲಿ ಟ್ರೈನ್ಸ್ ಅವೈಲೇಬಲ್ ಇದೆ ಅಷ್ಟೇ. ಟೂ ಟು ತ್ರೀ ಟ್ರೈನ್ಸ್ ಏನೋ ಅವೈಲೇಬಲ್ ಇದೆ. ಸೊ ಈ ಟ್ರೈನ್ಸ್ನ ನೀವು ಬುಕ್ ಮಾಡ್ಕೊಂಡು ಬರ್ಬೋದು. ನೀವು ಬೆಂಗಳೂರಿಂದ ಬರಬೇಕಂದ್ರೆ ಸಾಕಷ್ಟು ಬಸ್ಗಳು ಅವೈಲೇಬಲ್ ಇದೆ ಮತ್ತು ಸಾಕಷ್ಟು ಟ್ರೈನ್ಸ್ ಕೂಡ ಅವೈಲೇಬಲ್ ಇದೆ. ನಮಗೆ ಬಸ್ಸಲ್ಲಿ A C sleeper, non A C sleeper, executive, Rajahamsa ಈ ಥರ ಎಲ್ಲ ಕ್ಯಾಟಗರಿ ಆಫ್ ಬಸ್ಸಸ್ ಕೂಡ ಅವೈಲೇಬಲ್ ಇದೆ. ನಮಗೆ ಪ್ರೈಸು ಎ ಸಿ ಸ್ಲೀಪರ್ದು starting from thousand rupees start ಆಗುತ್ತೆ. ಮತ್ತು ನಿಮಗೆ K S R T C normal K S R T C bus ಕೂಡ ನೀವು ಬುಕ್ ಮಾಡ್ಕೊಂಡು ಬರ್ಬೋದು. So K S R T C bus price ಬಂದ್ಬಿಟ್ಟು ನಮಗೆ ಐನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇನ್ನು ಟ್ರೈನ್ಸ್ ನೋಡೋಕೆ ಹೋದರೆ ಟ್ರೈನ್ಸ್ ಕೂಡ ಸಾಕಷ್ಟು ಟ್ರೈನ್ಸ್ ಅವೈಲೇಬಲ್ ಇದೆ. ಅದರಲ್ಲಿ ಸ್ಪೆಷಲಿ ವಂದೇ ಭಾರತ್ ಟ್ರೈನ್ ಕೂಡ ಇದೆ ನಮಗೆ mantralaya ಕ್ಕೆ ಬೆಂಗಳೂರಿಂದ. ಸೊ ಈ ಜರ್ನಿ ನಿಮಗೆ ಜಸ್ಟ್ ಫೈವ್ ಅವರ್ಸಲ್ಲಿ ನೀವು mantralaya ರೀಚ್ ಆಗಿಬಿಡ್ತೀರಾ. ಸೊ ಇದ್ರ ಕಾಸ್ಟ್ ಕೂಡ ನಮಗೆ ತೌಸಂಡ್ ರುಪೀಸ್ ಆಗುತ್ತೆ ಸಿ ಸಿ ಕ್ಲಾಸಲ್ಲಿ ನೀವು ವಂದೇ ಭಾರತ್ ಟ್ರೈನ್ನ ಬುಕ್ ಮಾಡ್ಕೊಂಡ್ರೆ.
ನಿಮಗೆ ದರ್ಶನದ ಟಿಕೆಟ್ಸ್ ಬೇಕು ಅಂದರೆ ಹಿಂದೆ ಕಾಣ್ತಿದೆಯಲ್ಲ ಈ ಕೌಂಟರ್ಸ್ನಲ್ಲಿ ತೆಗೆದುಕೊಳ್ಬೇಕಾಗತ್ತೆ. ನಮಗೆ ಫೈವ್ ಹಂಡ್ರೆಡ್ ರುಪೀಸ್ಗೆ ಸಪ್ರೇಟ್ ಎಂಟ್ರೆನ್ಸ್, ಫೈವ್ ಹಂಡ್ರೆಡ್ಗಿಂತ ಕಡಿಮೆ ದರ್ಶನ ಟಿಕೆಟ್ಸ್ ಯಾವುದಿದೆ ಅದಕ್ಕೆಲ್ಲ ಸಪ್ರೇಟ್ ಎಂಟ್ರೆನ್ಸ್ ಇರುತ್ತೆ. ಹಾಗೆ ಸಾವಿರ ರೂಪಾಯಿಗೆ ಸಪ್ರೇಟ್ ಎಂಟ್ರೆನ್ಸ್ ಇರುತ್ತೆ. ಸಾವಿರ ರೂಪಾಯಿ ಟಿಕೆಟ್ ತೆಗೆದುಕೊಂಡ್ರೆ ನಿಮಗೆ ದೇವರ ಅತಿ ಸಮೀಪಕ್ಕೆ ಹೋಗಿ ದರ್ಶನ ಮಾಡ್ಬೋದು. ನೋಡಿ ಇಲ್ಲಿ ಕ್ಯೂ ಲೈನ್ಸ್ ಕಾಣ್ತಿದೆ ನೋಡಿ, ಸಖತ್ತು ರಶ್ ಇದೆ. ಇಲ್ಲೇ ಒಳಗಡೆ ಹೋಗಿ ನೀವು ದರ್ಶನದ ಟಿಕೆಟ್ನ ತೆಗೆದುಕೊಳ್ಬೇಕಾಗತ್ತೆ. ಈಗ ಮೊದಲಿಗೆ ತುಂಗಭದ್ರಾ ನದಿ ತೀರಕ್ಕೆ ಹೋಗ್ತಾ ಇದ್ದೀವಿ. ಮಂತ್ರಾಲಯದಲ್ಲಿ ಹರಿಯೋದು ತುಂಗಭದ್ರಾ ನದಿ. ಶ್ರಾವಣ ಮಾಸದಲ್ಲಿ ಸಾಧಾರಣವಾಗಿ ತುಂಬ ಜೋರಾಗಿ ಹರಿಯುತ್ತೆ, ತುಂಬ ನೀರಿರುತ್ತೆ. ಬನ್ನಿ ನೋಡೋಣಂತೆ ನೀರು ಎಷ್ಟಿದೆ ಅಂತ. ನೋಡಿ, ಇದೆಲ್ಲ ಕಾರಿಡಾರ್ ಎಲ್ಲ ಆದ್ಮೇಲಂತೂ ತುಂಬ ಅದ್ಭುತವಾಗಿ ಕಾಣ್ತಾ ಇದೆ. ಸಾಕಷ್ಟು ಜನ ಕಾಣ್ತಾ ಇದ್ದಾರೆ ನಿಮಗೆ. ನೋಡಿ, ತುಂಗಭದ್ರಾ ನದಿ ತೀರದಲ್ಲಿ ನೀರು ಸಿಕ್ಕಾಪಟ್ಟೆ ಇದೆ. ಹಾಗಾಗಿ ಈ ಥರ ಪೈಪ್ ಅರೇಂಜ್ಮೆಂಟ್ ಮಾಡಿದ್ದಾರೆ. ಪೈಪ್ನಲ್ಲಿ ನೀರು ಬರ್ತಾ ಇರತ್ತೆ ಸ್ನಾನ ಮಾಡಲಿಕ್ಕೆ ಅಂತ. ಸಿಕ್ಕಾಪಟ್ಟೆ ನೀರಿದೆ. ಹತ್ರ ಹೋಗಿ ತೋರಿಸ್ತೀನಿ ರೀ ನದಿ. ನಾವು ಯಾವುದೇ ದೇವಸ್ಥಾನಕ್ಕೆ ಬಂದರೆ ಆ ದೇವಸ್ಥಾನದ ಇತಿಹಾಸ ಮತ್ತು ಪುರಾಣದ ಮಹತ್ವವನ್ನು ತಿಳ್ಕೊಬೇಕಾಗತ್ತೆ. ಅದನ್ನು ತಿಳ್ಕೊಂಡ್ರೆ ನಮ್ಮ ದರ್ಶನದ ಎಕ್ಸ್ಪೀರಿಯನ್ಸ್ ಇನ್ನೂ ತುಂಬ ಅದ್ಭುತವಾಗಿರುತ್ತೆ. ಈಗ ಮಂತ್ರಾಲಯದ ಬಗ್ಗೆ ಕೆಲವೊಂದು ಇತಿಹಾಸದ ಮಹತ್ವ ಹಾಗೆ ಪುರಾಣದ ಮಹತ್ವವನ್ನು ತಿಳ್ಕೊಳ್ಳೋಣಂತೆ. ಗುರು ragavendra ಸ್ವಾಮಿಗಳು ಸೃಷ್ಟಿಕರ್ತನಾದ ಬ್ರಹ್ಮನ ದೇವಗಣಗಳಲ್ಲಿ ಒಬ್ಬರು ಅಂತ ಪರಿಗಣಿಸಲಾಗಿರುತ್ತೆ. ಮೊದಲನೇ ಅವತಾರದಲ್ಲಿ ಪ್ರಹ್ಲಾದ ರಾಜರಾಗಿ ಜನ್ಮ ತಾಳ್ತಾರೆ. ಹಾಗೆ ಎರಡನೇ ಅವತಾರದಲ್ಲಿ ವ್ಯಾಸರಾಯರಾಗಿ ಜನ್ಮ ತಾಳ್ತಾರೆ. ಹಾಗೆ ಮೂರನೇ ಅವತಾರದಲ್ಲಿ ಗುರು ragavendra ಸ್ವಾಮಿಯಾಗಿ ಜನ್ಮ ತಾಳ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗೆ ಇವಾಗ ragavendra ಸ್ವಾಮಿಗಳ ಪೂರ್ವಾಶ್ರಮದ ಹೆಸರೇನು ಅಂತ ತಿಳ್ಕೊಳ್ಳೋಣಂತೆ. ragavendra ಸ್ವಾಮಿಗಳ ಪೂರ್ವಾಶ್ರಮದ ಹೆಸರು ಬಂದ್ಬಿಟ್ಟು ವೆಂಕಟನಾಥ ಅಂತ. ವೆಂಕಟನಾಥ ಅಂತ ಹೆಸರಿಡೋದಕ್ಕೆ ಒಂದು ಕಾರಣ ಇದೆ. ತಮಿಳುನಾಡಿನ ಭುವನಗಿರಿ ಜಿಲ್ಲೆಯಲ್ಲಿ ಇಬ್ಬರು ಸಾಧ್ವಿ ದಂಪತಿಗಳಿರ್ತಾರೆ, ಗೋಪಮ್ಮ ಮತ್ತೆ ತಿಮ್ಮಣ್ಣ ಅಂತ. ಅವರಿಗೆ ಸಂತಾನ ಪ್ರಾಪ್ತಿ ಆಗಿರೋದಿಲ್ಲ. ಹಾಗಾಗಿ ಅವರು ತಿಮ್ಮಪ್ಪನಲ್ಲಿ ಹರಕೆ ಹೊತ್ಕೋತಾರೆ, ತಿರುಪತಿ ತಿಮ್ಮಪ್ಪನಲ್ಲಿ ಹರಕೆ ಹೊತ್ಕೋತಾರೆ. ಅದರಂತೆ ಒಂದು ಗಂಡು ಸಂತಾನ ಆಗತ್ತೆ. ಅದಕ್ಕಾಗಿ ವೆಂಕಟೇಶ್ವರನ ಅನುಗ್ರಹದಿಂದ ಸಂತಾನ ಆದ ಕಾರಣ ವೆಂಕಟನಾಥ ಅಂತ ಹೆಸರಿಡ್ತಾರೆ. ಈ ವೆಂಕಟನಾಥ ಬಂದ್ಬಿಟ್ಟು ಬಾಲ್ಯದಲ್ಲಿ ತುಂಬಾ ಚತುರನಾಗಿರ್ತಾನೆ, ವೇದ ವಿದ್ಯಾ ಪಾರಂಗತನಾಗಿರ್ತಾನೆ. ಮುಂದೆ ವೆಂಕಟನಾಥರು ಪ್ರೌಢಾವಸ್ಥೆಗೆ ಬಂದಾಗ ಸರಸ್ವತಿಯ ಜೊತೆ ವಿವಾಹ ಆಗತ್ತೆ. ಸರಸ್ವತಿ ಜೊತೆ ವಿವಾಹ ಆದ ನಂತರ ಅವರು ಕುಂಭಕೋಣಂಗೆ ಬರ್ತಾರೆ. ನಂತರ ಕುಂಭಕೋಣಂನಲ್ಲಿ ಸುಧೀಂದ್ರ ತೀರ್ಥರ ಹತ್ರ ದ್ವೈತ ವೇದಾಂತವನ್ನು ಅಭ್ಯಾಸ ಮಾಡ್ತಾರೆ. ನಂತರ ಅದೇ ಮಠದಲ್ಲಿ ಗುರುಕುಲದಲ್ಲಿ ಮಕ್ಕಳಿಗೆ ಪಾಠವನ್ನ ಹೇಳ್ಕೊಡ್ತಾ ಇರ್ತಾರೆ. ವೆಂಕಟನಾಥರ ವಾಕ್ಚಾತುರ್ಯ ಮತ್ತೆ ಪಾಂಡಿತ್ಯವನ್ನು ಗುರುತಿಸಿದ ಸುಧೀಂದ್ರ ತೀರ್ಥರು ಮಧ್ವ ಮಠದ, ಕುಂಭಕೋಣಂನ ಮಧ್ವ ಮಠದ ಉತ್ತರಾಧಿಕಾರಿ, ಸರ್ವಜ್ಞ ಪೀಠಕ್ಕೆ ಉತ್ತರಾಧಿಕಾರಿ ಆಗು ಅಂತ ಹೇಳ್ತಾರೆ. ಆದ್ರೆ ದಾಂಪತ್ಯ ಜೀವನದಲ್ಲಿದ್ದ ವೆಂಕಟನಾಥರು ಇದನ್ನ ನಿರಾಕರಿಸ್ತಾರೆ. ಯಾಕೆಂದ್ರೆ ಸರಸ್ವತಿ ಅವರ ಜೊತೆ ವಿವಾಹ ಆಗೋಗಿರತ್ತೆ. ಹಾಗಾಗಿ ವೆಂಕಟನಾಥರು ಇದನ್ನ ನಿರಾಕರಿಸ್ತಾರೆ. ಒಮ್ಮೆ ಸ್ವಪ್ನದಲ್ಲಿ ವಾಗ್ದೇವಿ ಅಂದ್ರೆ ಸರಸ್ವತಿ ದೇವಿಯೇ ಬಂದ್ಬಿಟ್ಟು ಈ ಸರ್ವಜ್ಞ ಪೀಠಕ್ಕೆ ಉತ್ತರಾಧಿಕಾರಿ ಆಗೋದಕ್ಕೆ ಆದೇಶ ಕೊಡ್ತಾರೆ. ದೇವಿ ಹೇಳಿದ ಮೇಲೆ ಅದನ್ನ ನಿರಾಕರಿಸಲಾಗದೆ ಅವರು ಅದಕ್ಕೆ ಒಪ್ಕೋತಾರೆ. ವೆಂಕಟನಾಥರಿಗೆ ಸುಧೀಂದ್ರ ತೀರ್ಥರು ಸನ್ಯಾಸಾಶ್ರಮ ದೀಕ್ಷೆ ಕೊಟ್ಬಿಟ್ಟು ragavendra ಸ್ವಾಮಿಗಳು ಅಂತ ನಾಮಕರಣ ಮಾಡ್ತಾರೆ. ಅದ ಅದನ್ನು ಕೇಳಿದ ಸರಸ್ವತಿಯವರು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾರೆ. ಬಾವಿನಲ್ಲಿ ಬಿದ್ಬಿಟ್ಟು ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟು ಪ್ರೇತ ಜನ್ಮವನ್ನ ತಾಳ್ತಾರೆ. ಒಮ್ಮೆ ಪ್ರೇತ ಜನ್ಮ ತಾಳಿದ ನಂತರ ragavendra ಸ್ವಾಮಿಗಳ ಹತ್ರ ಬರ್ತಾರೆ. ಬಂದ ನಂತರ ragavendra ಸ್ವಾಮಿಗಳಿಗೆ ನೋಡಿ ಒಂಥರ ಸಂಕಟ ಆಗತ್ತೆ, ಹೀಗೆ ಪ್ರೇತ ಜನ್ಮ ತಾಳಿರೋದಕ್ಕೆ. ಹಾಗಾಗಿ ಆಕೆಗೆ ಮೋಕ್ಷ ಕೊಡ್ಬೇಕು ಅಂತ ತೀರ್ಥವನ್ನ ಪ್ರೋಕ್ಷಣೆ ಮಾಡ್ತಾರೆ ಅವಳ ಮೇಲೆ. ಅದಾದ ನಂತರ ಅವಳಿಗೆ ಮೋಕ್ಷ ಪ್ರಾಪ್ತಿ ಆಗತ್ತೆ. ಗುರು ragavendra ತೀರ್ಥರು ಮಂತ್ರಾಲಯದಲ್ಲಿ ನೆಲೆಸೋದಕ್ಕೆ ಒಂದು ವಿಶೇಷವಾದ ಕಾರಣ ಇದೆ. ಈ ಗ್ರಾಮವನ್ನ ಮುಂಚೆ ಮಂಚಾಲೆ ಅಂತ ಕರಿತಿದ್ರು. ragavendra ಸ್ವಾಮಿಗಳು ಸಂಚಾರ ಮಾಡ್ತಾ ಆಧೋನಿಗೆ ಬರ್ತಾರೆ. ಆಧೋನಿನಲ್ಲಿ ದಿವಾನ್ ವೆಂಕಣ್ಣನವರು ಇರ್ತಾರೆ. ಅವರು ನವಾಬ ಇರ್ತಾನೆ ಆಧೋನಿನಲ್ಲಿ, ನವಾಬನಿಗೆ ಅವರಿಗೆ ದಿವಾನನಾಗಿರ್ತಾರೆ. ಅವರು ragavendra ಸ್ವಾಮಿಗಳಿಗೆ ಒಂಥರ ಪರಮಾಪ್ತರು ಅಂತ ಹೇಳ್ಬೋದು. ಅವರ ಮನೆಯಲ್ಲಿ ತಂಗುತ್ತಾರೆ ragavendra ಸ್ವಾಮಿಗಳು. ಅವಾಗ ದಿವಾನರು ನವಾಬನ ಹತ್ರ ಹೇಳ್ತಾರೆ, ಈ ತರ ಗುರು ragavendra ಸ್ವಾಮಿಗಳು ಅಂತ ಬಂದಿದ್ದಾರೆ, ಅವರು ತುಂಬಾ ಪವಾಡ ಪುರುಷರು, ತುಂಬಾ ಪವಾಡಗಳನ್ನ ಮಾಡಿದ್ದಾರೆ ಅಂತ. ಅದಕ್ಕೆ ಮುಸಲ್ಮಾನನಾಗಿದ್ದ ನವಾಬ ಅದಕ್ಕೆ ಒಪ್ಪೋದಿಲ್ಲ, ಹಾಗೆಲ್ಲ ಅದೆಲ್ಲ ಸುಳ್ಳು, ಆ ಥರ ಎಲ್ಲ ಆಗೋದಿಲ್ಲ ಅಂತ ಹೇಳ್ತಾನೆ. ಹಾಗೆ ಅವನಿಗೆ ಯಾವುದೇ ರೀತಿ ಹಿಂದೂ ಧರ್ಮದ ಗುರುಗಳ ಮೇಲೆ ನಂಬಿಕೆ ಇರೋದಿಲ್ಲ, ಅವನು ಮುಸಲ್ಮಾನನಾಗಿರ್ತಾನೆ, ನಂಬಿಕೆ ಇರೋದಿಲ್ಲ. ಹಾಗಾಗಿ ಇವ್ರನ್ನ ನಾನೊಮ್ಮೆ ಪರೀಕ್ಷೆ ಮಾಡಬೇಕು ಅಂತ ಅನ್ಕೊಂಡಿರ್ತಾನೆ ನವಾಬ. ನವಾಬನು ವೆಂಕಣ್ಣನವರಿಗೆ ಹೇಳ್ತಾರೆ, ragavendra ಸ್ವಾಮಿಗಳನ್ನ ಕೋಟೆಗೆ ಕರೆದುಕೊಂಬನ್ನಿ, ಆಧೋನಿ ಕೋಟೆಗೆ ಕರ್ಕೊಂಬನ್ನಿ ಅಂತ ಹೇಳ್ತಾರೆ. ಅಂತೆ ragavendra ಸ್ವಾಮಿಗಳು ಆಧೋನಿ ಕೋಟೆಗೆ ಹೋಗ್ತಾರೆ, ನವಾಬನ್ನ ಭೇಟಿ ಆಗ್ತಾರೆ. ಅವಾಗ ನವಾಬ ಟೆಸ್ಟ್ ಮಾಡೋದಕ್ಕೆ ಅಂತ ಏನ್ ಮಾಡ್ತಾನೆ ಅಂದ್ರೆ, ಒಂದು ದೊಡ್ಡ ತಟ್ಟೆನಲ್ಲಿ ಮಾಂಸದ ತುಂಡುಗಳನ್ನ ಇಟ್ಬಿಟ್ಟು ಅದರ ಮೇಲೆ ಒಂದು ವಸ್ತ್ರವನ್ನು ಇಟ್ಕೊಂಡ್ಬಿಟ್ಟು ಅದನ್ನ ragavendra ಸ್ವಾಮಿಗಳಿಗೆ ಅರ್ಪಣೆ ಮಾಡಬೇಕು, ಎಲ್ಲರ ಮುಂದೆ ಅವರಿಗೆ ಅವಮಾನ ಮಾಡಬೇಕು ಅಂತ ಅನ್ಕೋತಾನೆ. ಅದೇ ರೀತಿ ಒಂದು ವಸ್ತ್ರವನ್ನ ಮುಚ್ಚಿಬಿಟ್ಟು ಅದನ್ನ ತೆಗೆದುಕೊಂಡು ರಾಯರ ಹತ್ರ ಬರ್ತಾನೆ. ರಾಯರಿಗೆ ನೋಡಿದ ತಕ್ಷಣ ಗೊತ್ತಾಗತ್ತೆ ನವಾಬನು ಈ ತರ ಪರೀಕ್ಷೆ ಮಾಡ್ತಿದ್ದಾನೆ ಅಂತ. ಅವರ ಹತ್ರ ಇದ್ದ ತೀರ್ಥವನ್ನ ತೆಗೆದು ತೆಗೆದುಕೊಂಡು ಅದನ್ನ ಪ್ರೋಕ್ಷಣೆ ಮಾಡ್ತಾನೆ. ಪ್ರೋಕ್ಷಣೆ ಮಾಡಿದ್ದು ಆ ಬಿಳಿ ವಸ್ತ್ರವನ್ನ ತೆಗೆದು ನೋಡಿದ್ರೆ ಅದು ಪೂರ್ತಿ ಹಣ್ಣುಗಳಿರತ್ತೆ ಅದ್ರ ತುಂಬಾ. ನವಾಬನಿಗೆ ಪರಮಾಶ್ಚರ್ಯ ಆಗೋಗುತ್ತೆ, ಅದು ಹೇಗೆ ನಾನೇ ತಾನೇ ಮಾಂಸದ ತುಂಡುಗಳನ್ನ ಇಟ್ಕೊಂಡ್ ಬಂದಿದ್ದೆ, ಈಗ ನೋಡಿದ್ರೆ ಅದೆಲ್ಲ ಹಣ್ಣುಗಳಾಗಿದೆ ಅಂತ ಅಂದ್ಬಿಟ್ಟು. ಆಗ ನವಾಬನಿಗೆ ಪ್ರಾಯಶ್ಚಿತ್ತ ಆಗೋಗುತ್ತೆ, ಅಯ್ಯೋ ಎಂತ ಕೆಲಸ ಮಾಡ್ಬಿಟ್ಟೆ ನಾನು, ragavendra ಸ್ವಾಮಿಗಳನ್ನ ಪರೀಕ್ಷೆ ಮಾಡ್ಬಿಟ್ನಲ್ಲ ಅಂದ್ಬಿಟ್ಟು, ಆ, ದಯವಿಟ್ಟು ನನ್ನಿಂದ ನೀವೇನಾದ್ರೂ ತೆಗೆದುಕೊಳ್ಬೇಕು ಅಂತ ಕೇಳ್ತಾನೆ.
ಅದಕ್ಕೆ ನವಾಬನ ಹತ್ರ ragavendra ಸ್ವಾಮಿಗಳು ಹೇಳ್ತಾರೆ, ನನಗೆ ಮಂಚಾಲೆ ಗ್ರಾಮವನ್ನು ನನಗೆ ಬಿಟ್ಟು ಕೊಡು ಅಂತ ಕೇಳ್ತಾರೆ. ಈ ಮಂಚಾಲೆ ಗ್ರಾಮವೇ mantralaya ಆಗಿರುತ್ತೆ. ನಿಮಗೆ ಮಂಚಾಲೆ ಅಂತ ಮುಂಚೆ ಕರೀತಾ ಇದ್ರು, ragavendra ಸ್ವಾಮಿಗಳು ಬಂದು ನೆಲೆಸಿದ ನಂತರ ಇದನ್ನ mantralaya ಅಂತ ಕರೀತಾರೆ. ಈ ಮಂಚಾಲೆಯ ಗ್ರಾಮ ದೇವತೆ ಬಂದ್ಬಿಟ್ಟು ಮಂಚಾಲಮ್ಮ ಅಂತ. ನಾವು ಈಗ ತಿರುಮಲೆಗೆ ಬಂದಾಗ ಮೊದಲು ವರಾಹಸ್ವಾಮಿ ದರ್ಶನ ಮಾಡ್ತೀವಿ. ಮೊದಲು ಕ್ಷೇತ್ರದಲ್ಲಿ ಯಾರು ಅಧಿಪತಿಗಳಿರ್ತಾರೋ ಅವರ ದರ್ಶನ ಮಾಡ್ಕೋಬೇಕು, ನಂತರ ನಾವು ತಿಮ್ಮಪ್ಪನ ದರ್ಶನ ಮಾಡ್ತೀವಿ. ಅದೇ ರೀತಿ ನಾವು ಮಂತ್ರಾಲಯಕ್ಕೆ ಬಂದಾಗ ಮೊದಲು ಮಂಚಾಲಮ್ಮನ ದರ್ಶನ ಮಾಡ್ಕೋಬೇಕು. ಮಂಚಾಲಮ್ಮನ ದರ್ಶನ ಆದ ನಂತರನೇ ಶ್ರೀ ragavendra ಸ್ವಾಮಿಗಳ ಬೃಂದಾವನದ ದರ್ಶನವನ್ನು ಮಾಡ್ಕೊಳ್ಬೇಕಾಗಿರತ್ತೆ. ಮುಂದೆ ragavendra ಸ್ವಾಮಿಗಳು ಮಂಚಾಲೆಯನ್ನು ಪಡೆದ ನಂತರ ಸಾವಿರದ ಆರುನೂರ ಎಪ್ಪತ್ತೊಂದನೇ ಇಸುವಿನಲ್ಲಿ ಬೃಂದಾವನ ಪ್ರವೇಶ ಮಾಡಬೇಕು ಅಂತ ಅನ್ಕೋತಾರೆ. ಈ ಬೃಂದಾವನ ಪ್ರವೇಶ ಮಾಡೋದಕ್ಕೆ ಕಲ್ಲುಗಳು ಬೇಕಾಗಿರುತ್ತಲ್ಲ ಬೃಂದಾವನ ಕಟ್ಟಲಿಕ್ಕೆ. ಈ ಬೃಂದಾವನ ಕಟ್ಟಲಿಕ್ಕೆ ಕಲ್ಲುಗಳು ಎಲ್ಲಿ ಸಿಗತ್ತೆ ಅಂತ ಗುರು ragavendra ಸ್ವಾಮಿಗಳಲ್ಲೇ ಕೇಳಿದಾಗ ಅವರು ಶ್ರೀರಾಮನು ಓಡಾಡಿದ ಒಂದು ಸ್ಥಳವನ್ನು ತೋರಿಸ್ತಾರೆ. ಅದರ ಬಂಡೆನೇ ಇಲ್ಲಿಗೆ ಬೃಂದಾವನಕ್ಕೆ ಕಲ್ಲುಗಳಾಗಿ ಉಪಯೋಗಿಸ್ಬೇಕು ಅಂತ ಹೇಳ್ತಾರೆ. ಅದೇ ರೀತಿ ಶ್ರಾವಣ ಮಾಸದ ಬಹುಳ ದ್ವಿತೀಯ ದಿನದಂದು ragavendra ಸ್ವಾಮಿಗಳು ಬೃಂದಾವನ ಪ್ರವೇಶ ಮಾಡ್ತಾರೆ. ಇಂದಿಗೂ ಕೂಡ ನಮಗೆ ಬೃಂದಾವನ ಪ್ರವೇಶ ಮಾಡಿದ ದಿನವನ್ನ ragavendra ಸ್ವಾಮಿಗಳ ಆರಾಧನೆ ಅಂತ ಹೇಳ್ತೀವಿ. ಅದರಲ್ಲಿ ಮೂರು ದಿನ ಇರುತ್ತೆ, ಒಂದು ಪೂರ್ವಾರಾಧನೆ, ಒಂದು ಮಧ್ಯಾರಾಧನೆ ಹಾಗೂ ಒಂದು ಉತ್ತರಾರಾಧನೆ. ಈ ಮೂರು ದಿನಗಳ ಕಾಲ ಮಂತ್ರಾಲಯದಲ್ಲಿ ಶ್ರೀ ragavendra ಸ್ವಾಮಿಗಳ ಆರಾಧನಾ ಮಹೋತ್ಸವವು ಈಗಲೂ ಕೂಡ ನೆರವೇರ್ತಾ ಬಂದಿದೆ. ಪ್ರಸ್ತುತ ಈಗ ಮುನ್ನೂರ ಐವತ್ನಾಲ್ಕನೇ ವರ್ಷದ ಆರಾಧನಾ ಮಹೋತ್ಸವ ಹೋದ್ವಾರ ಕಂಪ್ಲೀಟ್ ಆಗಿದೆ. ಶ್ರೀ ragavendra ಸ್ವಾಮಿಗಳು ಭಕ್ತರಲ್ಲಿ ಹೀಗೆ ಹೇಳಿದ್ದಾರೆ, ಏಳು ನೂರು ವರ್ಷಗಳ ಕಾಲ ಅವರು ಬೃಂದಾವನದಲ್ಲಿ ಇದ್ಬಿಟ್ಟು ಇಲ್ಲಿಗೆ ಬರುವ ಭಕ್ತರಿಗೆ ಎಲ್ಲ ಕಷ್ಟಗಳನ್ನ ಪರಿಹರಿಸ್ತಾರೆ ಅಂತ ಮಾತು ಕೊಟ್ಟಿದ್ದಾರೆ. ಅಂದಿನಿಂದ ಇಂದಿನ ತನಕ ಗುರು ragavendra ಸ್ವಾಮಿಗಳ ಹತ್ರ ಕಷ್ಟ ಅಂತ ಬಂದವ್ರಿಗೆಲ್ಲ ಕಷ್ಟಗಳು ಪರಿಹಾರ ಆಗ್ತಾ ಇದೆ, ಅವರ ಇಷ್ಟ ಕೋರಿಕೆಗಳು ನೆರವೇರ್ತಾ ಇದೆ. ಹಾಗಾಗಿ ಲಕ್ಷಾಂತರ ಜನ ಈಗಲೂ ಕೂಡ ಮಂತ್ರಾಲಯಕ್ಕೆ ತುದಿಗಾಲಿನಲ್ಲಿರ್ತಾರೆ ಹೊರಡೋದಕ್ಕೆ.
ಈ mantralaya ನಮಗೆ ಆಂಧ್ರ ಪ್ರದೇಶದ ಕರ್ನೂಲ್ ಡಿಸ್ಟಿಕ್ಟಲ್ಲಿದೆ. ಇದು ಆಂಧ್ರ ಪ್ರದೇಶದಲ್ಲಿದ್ರೂ ಕೂಡ ನಮ್ಮ ಕರ್ನಾಟಕದಿಂದ ಸಾಕಷ್ಟು ಜನ ಭಕ್ತಾದಿಗಳು ಇಲ್ಲಿಗೆ ಬರ್ತಾರೆ ದರ್ಶನ ಮಾಡ್ಕೊಳ್ಳಿಕ್ಕೆ. ಇನ್ನು ನಮ್ಮ ಕನ್ನಡದಲ್ಲಿ ಒಂದು ನುಡಿ ಇದೆ, ಅದೇನೆಂದರೆ ದೇವರೆಂದರೆ ತಿರುಪತಿ ತಿಮ್ಮಪ್ಪ, ಗುರುಗಳೆಂದರೆ ಮಂತ್ರಾಲಯದ ರಾಗಪ್ಪ. ಇನ್ನು ಇಲ್ಲಿ ಮಂತ್ರಾಲಯದ ದೇವಸ್ಥಾನದ ಟೈಮಿಂಗ್ಸ್ ಬಂದ್ಬಿಟ್ಟು ನಿಮಗೆ ಬೆಳಗ್ಗೆ ಆರು ಗಂಟೆಗೆನೆ ಓಪನ್ ಆಗುತ್ತೆ, ಮಧ್ಯಾಹ್ನ ಎರಡು ಗಂಟೆವರೆಗೂ ಕೂಡ ಓಪನ್ ಇರುತ್ತೆ, ಮತ್ತೆ ಕ್ಲೋಸ್ ಮಾಡ್ತಾರೆ. ಮತ್ತೆ ಸಂಜೆ ನಾಲ್ಕು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಕೂಡ ದೇವಸ್ಥಾನ ಓಪನ್ ಇರುತ್ತೆ. ಇನ್ನು ಇಲ್ಲಿ ನಿಮಗೆ ದರ್ಶನ ಮಾಡ್ಕೊಳ್ಳಿಕ್ಕೆ ಸಾಕಷ್ಟು ಟಿಕೆಟ್ಸ್ ಇದೆ, ನಿಮಗೆ ಸರ್ವದರ್ಶನ ಅವೈಲೇಬಲ್ ಇದೆ. ಅದಾದ್ಮೇಲೆ ನೀವು ಫೈವ್ ಹಂಡ್ರೆಡ್ ರುಪೀಸ್ ಟಿಕೆಟ್ ತೊಗೋಬೋದು, ಇಲ್ಲಾಂದರೆ ತೌಸಂಡ್ ರುಪೀಸ್ ದರ್ಶನದ ಟಿಕೆಟ್ ತೊಗೋಬೋದು. ತೌಸಂಡ್ ರುಪೀಸ್ ಕೊಟ್ಟರೆ ನಮಗೆ ನಾಲ್ಕು ಜನಕ್ಕೆ ದರ್ಶನಕ್ಕೆ ಅಲೋ ಮಾಡ್ತಾರೆ. ಇದು ಮೊದಲನೇ ಬಾಗಿಲು, ಅಂದರೆ ತುಂಬ ಹತ್ರದಿಂದ ನೀವು ಬೃಂದಾವನವನ್ನು ದರ್ಶನ ಮಾಡ್ಕೋಬಹುದು. ಇವತ್ತು ನಾವು ಗುರುವಾರ ಬಂದಿದ್ರಿಂದ ತುಂಬಾನೇ ರಶ್ ಇತ್ತು, ಅದಕ್ಕೆ ನಾವು ಟಿಕೆಟ್ ತೊಗೊಂಡೋದ್ವಿ. ನಾರ್ಮಲ್ ಆಗಿ ನೀವು ಬೇರೆ ಡೇಸ್ ಬಂದರೆ ನೀವು ಆರಾಮಾಗಿ ಫ್ರೀ ದರ್ಶನದಲ್ಲೇ ದರ್ಶನ ಮಾಡ್ಕೋಬೋದಾಗಿರುತ್ತೆ. ನೀವು ವೀಕೆಂಡ್ಸ್ ಅಥವಾ ಗುರುವಾರ ಬಂದರೆ ಇಲ್ಲಿ ಸಾಕಷ್ಟು ರಶ್ ಇರುತ್ತೆ. ಸೊ ನೀವಾಗ ದರ್ಶನದ ಟಿಕೆಟ್ ತೊಗೊಂಡ್ಬಿಟ್ಟು ದರ್ಶನಕ್ಕೆ ಹೋಗ್ಬೋದು.
ಫೈನಲಿ ಗುರು ragavendra ಸ್ವಾಮಿಗಳ ದರ್ಶನ ಆಯ್ತು.
ಶ್ರಾವಣ ಮಾಸದಲ್ಲಿ ಬಂದಿದ್ದೀವಿ ನಾವು. ಶ್ರಾವಣ ಮಾಸದಲ್ಲಿ ಗುರುವಾರ ಬಂದಿದ್ದೀವಿ. ಕೇವಲ ಒಂದ್ ವಾರ ಆಯ್ತು ಆರಾಧನೆ ಆಗಿ. ತುಂಬಾನೇ ರಶ್ ಇದೆ ದೇವಸ್ಥಾನದಲ್ಲಿ. ನಾವು ದೇವಸ್ಥಾನದ ಒಳಗಡೆ ತೌಸಂಡ್ ರುಪೀಸ್ ಟಿಕೆಟ್ ತೆಗೆದುಕೊಂಡು ಹೋಗಿದ್ವಿ, ಯಾಕಂದ್ರೆ ಫ್ರೀ ಲೈನ್ಸ್ ತುಂಬಾನೇ ಇತ್ತು, ಹಾಗಾಗಿ ತುಂಬಾ ಸಮಯ ಹಿಡಿಯುತ್ತೆ ಅಂತ ಅಂದ್ರು. ಹಾಗಾಗಿ ತೌಸಂಡ್ ರುಪೀಸ್ ದರ್ಶನಕ್ಕೆ ಹೋಗಿದ್ವಿ. ತುಂಬಾ ಹತ್ತಿರಕ್ಕೆ ಬಿಟ್ಟಿದ್ರು. ಬೃಂದಾವನ ಮಾತ್ರ ಎರಡು ಕಣ್ ಸಾಲದು, ಅಷ್ಟು ಅದ್ಭುತವಾಗಿ ಅಲಂಕಾರ ಮಾಡಿದ್ರು. ಎಲ್ಲ ಬಂಗಾರದ ಕವಚದಿಂದ ಅಲಂಕಾರ ಮಾಡಿದ್ರು, ಹೂಗಳಿಂದ, ಸುಂದರವಾದ ಹೂಗಳಿಂದ ಅಲಂಕಾರ ಮಾಡಿದ್ರು. ದೇವ್ರನ್ನ ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅಂತ ಅನ್ನಿಸ್ತು. ತುಂಬಾ ಒಳ್ಳೆ ದಿನ ಬೇರೆ ಬಂದಿದ್ದೀವಿ, ಶ್ರಾವಣ ಮಾಸದಲ್ಲಿ ಗುರುವಾರ ಬೇರೆ ಬಂದಿದ್ದೀವಿ. ತುಂಬಾ ಮನಸ್ಸಿಗೆ ನೆಮ್ಮದಿ ಅಂತ ಅನ್ನಿಸ್ತು ದೇವರ ದರ್ಶನ ಆದ ನಂತರ. ಎರಡು ಕಣ್ ಸಾಲದು ನಿಜವಾಗ್ಲೂ, ಎಷ್ಟೊತ್ತು ನಿಂತ್ಕೊಂಡು ನೋಡ್ತಾ ಇದ್ರು ದೇವ್ರನ್ನ ನೋಡ್ತಾನೆ ಇರ್ಬೇಕು ಅಂತ ಅನ್ಸುತ್ತೆ, ಅಷ್ಟು ಅದ್ಭುತವಾಗಿ ಅಲಂಕಾರ ಮಾಡಿದ್ದಾರೆ.
ಇನ್ನು ನಮಗೆ ದೇವಸ್ಥಾನದ ಇದು ದೇವಸ್ಥಾನ ಆದ್ರೆ ಇದ್ರ ಪಕ್ಕದಲ್ಲೇ ನಮಗೆ ಅನ್ನಪ್ರಸಾದ ಕೂಡ ಇರುತ್ತೆ. ಪ್ರತಿದಿನ ಇಲ್ಲಿ ಅನ್ನಪ್ರಸಾದ ಇರುತ್ತೆ. ಬಟ್ ಇವತ್ತು ಸಾಕಷ್ಟು ಜನ ಇದ್ದಾರೆ ನೋಡಿ. ಇಲ್ಲಿ ಅನ್ನಪೂರ್ಣ ಭೋಜನಶಾಲಾ ಅಂತ ಇದೆ. ಗೇಟ್ ನಂಬರ್ ಟ್ವೆಂಟಿ ಫೈವ್ ಹತ್ರ ಬಂದ್ರೆ ನಿಮ್ಗೆ ಅನ್ನಪ್ರಸಾದ ಇರುತ್ತೆ. ಅನ್ನಪ್ರಸಾದ ನಮ್ಗೆ ದಿನ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಇರುತ್ತೆ. ಮತ್ತೆ ರಾತ್ರಿ ಏಳುವರೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಕೂಡ ಅನ್ನಪ್ರಸಾದ ಇರುತ್ತೆ. ಕ್ಯೂ ಲೈನ್ಸ್ ನೋಡಿ ಇವತ್ತು ತುಂಬಾನೇ ಇದೆ. ಆಲ್ರೆಡಿ ಅನ್ನಪ್ರಸಾದ ಸ್ಟಾರ್ಟ್ ಆಗಿದೆ. ಇನ್ನು ರಾಯರ ಪರಿಮಳ ಪ್ರಸಾದ ಎಲ್ರಿಗೂ ಗೊತ್ತೇ ಇರುತ್ತೆ ನೋಡಿ. ಇಲ್ಲಿ ನೀವು ಬೇಕಿದ್ರೆ ವಾಲಂಟಿಯರ್ ಆಗಿ ಕೂಡ ಹೆಲ್ಪ್ ಮಾಡ್ಬೋದು ಪ್ಯಾಕ್ ಮಾಡ್ಲಿಕ್ಕೆ, ಪ್ರಸಾದ ಪ್ಯಾಕ್ ಮಾಡ್ಲಿಕ್ಕೆ. ಇದು ಗೇಟ್ ನಂಬರ್ ಟ್ವೆಂಟಿ ಸಿಕ್ಸ್ ಹತ್ರ ಇರುತ್ತೆ ನಿಮ್ಗೆ. ಪರಿಮಳ ಪ್ರಸಾದ ಪ್ಯಾಕಿಂಗ್ಗೆ ನೀವು ಹೆಲ್ಪ್ ಮಾಡ್ಬೋದು. ಎಲ್ಲ ಹಾಕಿದ್ದಾರೆ ನೋಡಿ, serve as a volunteer in the packing of prasadam.
ಹಾಗೆ mantralayದಲ್ಲಿ ಒಂದು ವಿಶೇಷವಾದ ಕಲ್ಯಾಣಿ ಕೂಡ ಮಾಡಿದ್ದಾರೆ. ಇದು ನೋಡಿ, ಮುಂಚೆ ಇರ್ಲಿಲ್ಲ. ಇವಾಗ ಆರಾಧನಾ ಮಹೋತ್ಸವ ಟೈಮಲ್ಲಿ ನೀವು ನೋಡಿರ್ಬೋದು, ಟಿವಿನಲ್ಲೆಲ್ಲ ತೋರಿಸಿದ್ರು, ತೆಪ್ಪೋತ್ಸವಗಳನ್ನ ಮಾಡಿದ್ರು. ತುಂಬಾ ಚೆನ್ನಾಗಿದೆ ಇದು ಕೂಡ. ಇದು ದೇವಸ್ಥಾನದ ಪಕ್ಕದಲ್ಲೇ ಇರತ್ತೆ. ನಮ್ಗೆ rooms ಎಲ್ಲ ಇರುತ್ತಲ್ಲ, ದೇವಸ್ಥಾನದ rooms ಇರುತ್ತಲ್ಲ, ಅದ್ರ ಪಕ್ಕದಲ್ಲೇ ಇರುತ್ತೆ.
ಇನ್ನು ನಿಮ್ಗೆ ದೇವಸ್ಥಾನದ rooms ಬೇಕು ಅಂದ್ರೆ ನೀವು ಆನ್ಲೈನ್ ಅಲ್ಲೇ ಬುಕ್ ಮಾಡ್ಕೊಂಡು ಬರ್ಬೋದು. ಇದರಲ್ಲಿ ಸಾಕಷ್ಟು ಗೆಸ್ಟ್ ಹೌಸ್ ಇದೆ ನಿಮ್ಗೆ ದೇವಸ್ಥಾನದ ಪಕ್ಕದಲ್ಲೇನೆ. ಇಲ್ಲಿ ನೀವು ನೋಡ್ತಿರ್ಬೋದು ನನ್ನ ಹಿಂದೆನೆ ಸುಜಯೇಂದ್ರ ಗೆಸ್ಟ್ ಹೌಸ್ ಅಂತ ಕೂಡ ಇದೆ. ಈ rooms ನ ನಮ್ಗೆ ಆನ್ಲೈನ್ ಅಲ್ಲಿ ಒನ್ ಮಂತ್ ಮುಂಚೆ ರಿಲೀಸ್ ಮಾಡ್ತಾರೆ. ಇದರಲ್ಲಿ ನಮ್ಗೆ A C rooms, non A C rooms ಎಲ್ಲ ಕೂಡ ಆನ್ಲೈನ್ ಅಲ್ಲಿ ಅವೈಲೇಬಲ್ ಇರುತ್ತೆ. Room price starting four hundred rupees ಇಂದ ಸ್ಟಾರ್ಟ್ ಆದ್ರೆ ನಮ್ಗೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ವರೆಗೂ ಕೂಡ ಎಲ್ಲಾ ಕ್ಯಾಟಗರಿ ಆಫ್ rooms ಅವೈಲೇಬಲ್ ಇದೆ. ಇನ್ನು ಈ rooms ನ ನೀವು ಆನ್ಲೈನ್ ಅಲ್ಲಿ ಬುಕ್ ಮಾಡ್ಕೋಬೇಕು ಅಂದ್ರೆ ಒನ್ ಮಂತ್ ಮುಂಚೆನೆ ಬುಕ್ ಮಾಡ್ಕೋಬೇಕು. ಮತ್ತೆ ಮಧ್ಯರಾತ್ರಿ ಟ್ವೆಲ್ ಓ ಕ್ಲಾಕ್ಗೆ rooms ನ ರಿಲೀಸ್ ಮಾಡ್ತಾರೆ. ರಿಲೀಸ್ ಆದ ಫ್ರಾಕ್ಷನ್ ಆಫ್ ಸೆಕೆಂಡ್ಸ್ ಅಲ್ಲೇನೆ rooms ಖಾಲಿ ಆಗ್ಬಿಡುತ್ತೆ. ಅದು ವೀಕೆಂಡ್ ಸಿಗ್ಬೇಕಂದ್ರೆ ತುಂಬಾನೇ ಕಷ್ಟ. ಸೊ ನೀವು ಟ್ವೆಲ್ ಓ ಕ್ಲಾಕ್ಗೆ rooms ನ ಬುಕ್ ಮಾಡ್ಕೋಬೇಕಾಗಿರತ್ತೆ. ಇನ್ನು ಈ rooms ಹೇಗ್ ಬುಕ್ ಮಾಡ್ಕೋಬೇಕು, ಇದ್ರ ಕಂಪ್ಲೀಟ್ ಡೀಟೇಲ್ಡ್ ವಿಡಿಯೋ ನಾವು ಆಲ್ರೆಡಿ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡಿದೀವಿ. ಅದರ ಒಂದು ಲಿಂಕ್ನ ನಿಮ್ಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀವಿ, ನೀವು ಒಮ್ಮೆ ಆ ವಿಡಿಯೋನ ಕೂಡ ಚೆಕ್ ಮಾಡಿ. ಇನ್ನು ನಮ್ಗೆ ತಿರುಪತಿಯಲ್ಲಿ ಲಡ್ಡು ಎಷ್ಟ್ ಫೇಮಸ್, ಇಲ್ಲಿ ಪರಿಮಳ ಪ್ರಸಾದ ಅಷ್ಟೇ ಫೇಮಸ್. ನಿಮ್ಗೆ ಪರಿಮಳ ಪ್ರಸಾದ ಬೇಕು ಅಂದ್ರೆ ಇಲ್ಲೇ ಟಿಕೆಟ್ಸ್ ಕೌಂಟರ್ ಇದೆ. ಸೊ ಹಿಂದೆ ನೀವು ತಗೋಬಹುದು. ಫೋರ್ ಪೀಸಸ್ಗೆ ತರ್ಟಿ ರುಪೀಸ್ ಆಗುತ್ತೆ. ಸೊ ನಾವು ಕೂಡ ಪರಿಮಳ ಪ್ರಸಾದನ ತಗೊಂಡಿದೀವಿ.
ಇದನ್ನ ಪರಿಮಳ ಪ್ರಸಾದ ಅಂತ ಯಾಕೆ ಕರೀತಾರೆ ಅಂದ್ರೆ, ನಮ್ಗೆ ragavendra ಸ್ವಾಮಿಗಳು ಬರ್ದಿರುವ ಗ್ರಂಥದ ಹೆಸರು ಪರಿಮಳ ಅಂತ, ಅದ್ರಿಂದಾನೇ ನಮ್ಗೆ ಪರಿಮಳ ಪ್ರಸಾದ ಅಂತ ಹೆಸರು ಬಂದಿದೆ.
ಈಗ ಮಂತ್ರಾಲಯದಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಒಂದು ಜಾಗಕ್ಕೆ ಬಂದಿದ್ದೀವಿ. ಈ ಕ್ಷೇತ್ರವನ್ನ ಬಿಚ್ಚಾಲೆ ಅಂತ ಕರೀತಾರೆ. ಇದು ಕೂಡ ಒಂದು ಪರಮ ಪವಿತ್ರವಾದ ಕ್ಷೇತ್ರ ಅಂತ ಹೇಳ್ಬೋದು. ಸಾಕಷ್ಟು ಜನ ಮಂತ್ರಾಲಯಕ್ಕೆ ಬಂದವರು ಈ ಬಿಚ್ಚಾಲೆಗೆ ಅಂತೂ ಬಂದೇ ಬರ್ತಾರೆ. ಇದು ನಮಗೆ ತುಂಗಭದ್ರಾ ನದಿ ತೀರದಲ್ಲಿದೆ, ಒಂದು ಪ್ರಶಾಂತವಾದ ಜಾಗ. ಹಾಗೆ ಇಲ್ಲಿ ನೀವು ರಾಯರ ಬೃಂದಾವನ ಕೂಡ ನೋಡ್ಬೋದು. ಈ ಬಿಚ್ಚಾಲದ ಪ್ರಾಮುಖ್ಯತೆ ಏನಂದ್ರೆ, ಗುರು ragavendra ಸ್ವಾಮಿಗಳು ಇಲ್ಲಿ ಹದಿಮೂರು ವರ್ಷಗಳ ಕಾಲ ತಂಗಿರ್ತಾರೆ. ಹಾಗಾಗಿ ಮಂತ್ರಾಲಯಕ್ಕೆ ಸಾಮಾನ್ಯವಾಗಿ ಬರೋರು ಪಂಚಮುಖಿ ಆಂಜನೇಯ ಹಾಗೆ ಈ ಬಿಚ್ಚಾಲೆಗೆ ಬರುವ ಒಂದು ಪ್ರತೀತಿ ಇದೆ. ಈಗ ನಿಮಗೆ ಕಾಣ್ತಿರೋದು ಬಿಚ್ಚಾಲಮ್ಮನ ದೇವಸ್ಥಾನ. ನಮಗೆ ಮಂತ್ರಾಲಯದಲ್ಲಿ ಮಂಚಾಲಮ್ಮನ ದೇವಸ್ಥಾನ ನೋಡಿದ್ವಿ, ಈ ಬಿಚ್ಚಾಲೆನಲ್ಲಿ ಬಿಚ್ಚಾಲಮ್ಮನ ದೇವಸ್ಥಾನ ನೋಡ್ಬೋದಾಗಿರತ್ತೆ. ಹಾಗೆ ಇಲ್ಲಿ ಅಪ್ಪಣ್ಣಾಚಾರ್ಯರಂತ ಇರ್ತಾರೆ, ಅವರು ragavendra ಸ್ವಾಮಿಗಳಿಗೆ ಪರಮಾಪ್ತರು ಅಂತ ಹೇಳ್ಬೋದು. ಇಲ್ಲಿ ಒಂದು ದೊಡ್ಡ ಮರ ಇದೆ, ಆ ಮರದ ಕೆಳಗಡೆ ಗುರುಕುಲವನ್ನ ನಡೆಸ್ತಾ ಇರ್ತಾರೆ ಅಪ್ಪಣ್ಣಾಚಾರ್ಯರು. ಸಾವಿರಾರು ಜನ ಬಂದ್ಬಿಟ್ಟು ಇಲ್ಲಿ ಆ ಗುರುಕುಲಕ್ಕೆ ಸೇರಿರ್ತಾರೆ. ತುಂಬಾ ವಿಶೇಷವಾದ ಜಾಗ. ನೀವೇನಾದ್ರೂ ಮಂತ್ರಾಲಯಕ್ಕೆ ಬಂದ್ರೆ ಈ ಬಿಚ್ಚಾಲೆಗೆ ಬರೋದನ್ನ ಮಾತ್ರ ಮರಿಬೇಡಿ. ಹಾಗೆ ಇಲ್ಲಿ ಬಿಚ್ಚಾಲೆನಲ್ಲಿ ಒಂದು ಬೃಂದಾವನ ಇದೆ, ragavendra ಸ್ವಾಮಿಗಳ ಬೃಂದಾವನ ಇದೆ. ಅದು ಜ್ಯೋತಿ ರೂಪದಲ್ಲಿ ನೆಲೆಸಿರುವುದು ragavendra ಸ್ವಾಮಿಗಳು. ಅಪ್ಪಣ್ಣಾಚಾರ್ಯರು ಪ್ರತಿದಿನ ಇಲ್ಲಿಂದ ಮಂತ್ರಾಲಯಕ್ಕೆ ಹೋಗಿ ರಾಯರ್ನ ದರ್ಶನ ಮಾಡ್ತಾ ಇದ್ರು. ಅವ್ರಿಗೆ ಆ ಕಷ್ಟ ಬೇಡ, ಯಾಕಂದ್ರೆ ನೀವು ನೋಡ್ಬೋದು ತುಂಗಭದ್ರಾ ನದಿ ಯಾವ ರೀತಿ ಹರಿತಾ ಇದೆ ಅಂತ. ಶ್ರಾವಣ ಮಾಸದಲ್ಲೆಲ್ಲ ಹೀಗೆ ಹರಿಯುತ್ತೆ. ಆ ಥರ ಕಷ್ಟ ಆಗ್ಬಾರ್ದು ಅಂತ ಅಪ್ಪಣ್ಣಾಚಾರ್ಯರಿಗೋಸ್ಕರ ragavendra ಸ್ವಾಮಿಗಳು ಇಲ್ಲಿ ನೆಲೆಸಿರೋದು. ತುಂಬಾ ವಿಶೇಷವಾಗಿದೆ. ನಿಮ್ಗೆ ಆ ನದಿ ನೋಡೋದಿಕ್ಕೆ ಹಾಗೆ ಪರಿಸರ ನೋಡೋದಿಕ್ಕೆ ತುಂಬಾನೇ ಖುಷಿ ಆಯ್ತು ಈ ಬಿಚ್ಚಾಲೆಗೆ ನಾವು ಬಂದಿದ್ದು. ನೀವು ಕೂಡ ಬಿಚ್ಚಾಲೆಗೆ ಬರೋದನ್ನ ಮರಿಬೇಡಿ ಮಂತ್ರಾಲಯಕ್ಕೆ ಬಂದಾಗ. ಈಗ ಬಿಚ್ಚಾಲೆಯಲ್ಲಿ ಅನ್ನಪ್ರಸಾದಕ್ಕೆ ಬಂದಿದ್ದೀವಿ ನೋಡಿ. ಅನ್ನಪ್ರಸಾದದಲ್ಲಿ ಪಾಯಸ, ಹಾಗೆ ಒಂದು ರೀತಿಯ ಪಲ್ಯ, ಚಟ್ನಿ, ಅನ್ನ, ರಸಂ, ಸಾಂಬಾರ್ ಎಲ್ಲ ತರದ ವೆರೈಟೀಸ್ ಇದೆ. ತುಂಬಾ ಜನ ಇದ್ದಾರೆ ನೋಡಿ, ತುಂಬಾ ಜನ ಇದ್ದಾರೆ. ಇಲ್ಲಿ ಪ್ರಸಾದನೂ ತುಂಬಾ ಚೆನ್ನಾಗಿರತ್ತೆ. ಮಂತ್ರಾಲಯದಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು, ಹಾಗಾಗಿ ನಾವಿಲ್ಲಿ ಬಿಚ್ಚಾಲೆಗೆ ಬಂದು ಪ್ರಸಾದವನ್ನ ತೆಗೆದುಕೊಳ್ತಾ ಇದ್ದೀವಿ.
ಇನ್ನು ನೀವು ಮಂತ್ರಾಲಯಕ್ಕೆ ಬಂದಾಗ ನೀವು ನೋಡಲೇಬೇಕಾದಂಥ ಪ್ಲೇಸಸ್ ಯಾವುದು ಅಂದರೆ ಅಭಯ ಆಂಜನೇಯ, ಪಂಚಮುಖಿ ಆಂಜನೇಯ ಮತ್ತು ಈ ಬಿಚ್ಚಾಲಿ. ಈ ಮೂರಕ್ಕೂ ಕೂಡ ನಿಮಗೆ ಸಾಕಷ್ಟು ಸೀಟ್ ಆಟೋಗಳು ಅವೈಲೇಬಲ್ ಇರುತ್ತೆ. ಸೊ ಒನ್ ಫಿಫ್ಟಿ ರುಪೀಸ್ ತೊಗೊತಾರೆ ಒಂದು ಸೀಟ್ಗೆ. ಸೊ ನೀವು ಸೀಟ್ ಆಟೋಲ್ಲಿ ಆರಾಮಾಗಿ ಬಂದು ಈ ಸೈಟ್ ಸೀಯಿಂಗ್ ಪ್ಲೇಸಸ್ ಕೂಡ ನೋಡ್ಕೊಂಡು ಹೋಗ್ಬೋದು.
ಈ ಬಿಚ್ಚಾಲೆ ಜಾಗವನ್ನ ಮುಂಚೆ ಭಿಕ್ಷಾಲಯ ಅಂತ ಕರಿತಾ ಇದ್ರು. ಇಲ್ಲಿ ಏನು ಅಂದ್ರೆ ಸಾಕಷ್ಟು ಜನ ವಟುಗಳು ಇಲ್ಲಿ ಗುರುಕುಲದಲ್ಲಿ ಅಭ್ಯಾಸ ಮಾಡ್ತಿದ್ರಲ್ಲ, ಅವರು ಪ್ರತಿದಿನ ಭಿಕ್ಷೆಗೆ ಅಂತ ಹೋಗ್ತಾ ಇದ್ರು. ಅಕ್ಕಿನ ತೆಗೆದುಕೊಂಡು ಬಂದು ಒಂದು ಬಟ್ಟೆನಲ್ಲಿ ಕಟ್ಬಿಟ್ಟು ಮರಕ್ಕೆ ಕಟ್ತಾ ಇದ್ರಂತೆ. ಹಾಗೆ ಸ್ವಲ್ಪ ಹೊತ್ತಾದ ನಂತರ, ಪಾಠ ಆದ ನಂತರ ಅನ್ನಪೂರ್ಣೇಶ್ವರಿ ದೇವಿನ ನೆನ್ಬಿಟ್ಟು ಅಪ್ಪಣ್ಣಾಚಾರ್ಯರು ನೀರನ್ನ ಪ್ರೋಕ್ಷಣೆ ಮಾಡ್ತಿದ್ರಂತೆ. ಅದನ್ನ ತೆಗೆದು ನೋಡಿದ್ರೆ ಅನ್ನ ಆಗಿರ್ತಂತೆ. ಅದಕ್ಕೆ ಇದನ್ನ ಭಿಕ್ಷಾಲಯ ಅಂತ ಕರೀತಾರೆ. ಅದಾದ ನಂತರ ಅದು ಕಾಲಕ್ರಮೇಣ ಬಿಚ್ಚಾಲೆ, ಬಿಚ್ಚಾಲೆ, ಬಿಚ್ಚಾಲಿ ಅಂದ್ಬಿಟ್ಟು ಈಗ ಬಿಚ್ಚಾಲೆ ಅಂತ ಕರೀತಾರೆ. ಹೇಗೋ ಗುರು ragavendra ಸ್ವಾಮಿಗಳ ದರ್ಶನ ಆಯ್ತು. ಈಗ ನಾವು ಮುಂದಿನ ಜಾಗಕ್ಕೆ ಹೋಗ್ತಾ ಇದ್ದೀವಿ.
ಸಾಕಷ್ಟು ಜನಕ್ಕೆ ಗೊತ್ತಿಲ್ಲದೆ ಇರೋ ಮಾಹಿತಿ ಏನಂದ್ರೆ, mantralaya ದಿಂದ ಕೇವಲ ಟೂ ಅವರ್ಸ್ ಟ್ರಾವೆಲ್ ಮಾಡಿದ್ರೆ ಒಂದು ಶಕ್ತಿಪೀಠ ಇದೆ. ಅದು ಅಷ್ಟಾದಶ ಶಕ್ತಿಪೀಠಗಳಲ್ಲಿ ಒಂದು ಶಕ್ತಿಪೀಠ. ಅದನ್ನ ಅಲಂಪುರ್ ಅಂತ ಕರೀತಾರೆ. ಅಲ್ಲಿ ಜೋಗುಲಾಂಬ ದೇವಸ್ಥಾನ ಇದೆ. ಮುಂದಿನ ದೇವಸ್ಥಾನಕ್ಕೆ ನಾವು ಅಲ್ಲಿಗೆ ಹೋಗ್ತಾ ಇದೀವಿ. ತುಂಬಾ ವಿಶೇಷವಾದ ದೇವಸ್ಥಾನ. ಇದರ ಬಗ್ಗೆ ಮಾಹಿತಿ ನಿಮ್ಗೆ ಮುಂದಿನ ವ್ಲಾಗ್ ನಲ್ಲಿ ಬರುತ್ತೆ.
ಇದಾಗಿತ್ತು ಇವತ್ತಿನ ನಮ್ಮ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.